ನಮಸ್ಕಾರ. ಆ, ಇವತ್ತೊಂದು ಆ, ಒಂದು ಮನುಷ್ಯನು ಆನಂದದಲ್ಲಿದ್ದಾಗ ಆ, ತನ್ನ ಹಿಂದಿನ ಎಲ್ಲ ಅನುಭವಗಳನ್ನು, ಘಟನೆಗಳನ್ನು ಮರೆತು ಬಿಡ್ತಾನೆ ಅನ್ನೋದಕ್ಕೆ ಒಂದು ಎಲ್ಲೋ ಕೇಳಿದಂಥ ಒಂದು ಕಥೆಯನ್ನು ಇಲ್ಲಿ ತಮ್ಮ ಮುಂದೆ ಆ, ಪ್ರಸ್ತುತಪಡಿಸಲಿದ್ದೇನೆ. ಆ, ಒಬ್ಬ ಮನುಷ್ಯ ಹಿಂಗೆ ಆ, ದಾರಿ ಹಿಡಿದು ಹೋಗ್ತಾ ಇರ್ತಾನೆ. ಆ, ಹೋಗುವ ಸಂದರ್ಭದಲ್ಲಿ ಆ, ಸಹಜ ಒಬ್ಬ ಮನುಷ್ಯನಿಗೆ ಆ, ಬೀಡಿ ಸೇದುವ ಚಟ ಇರ್ತದೆ. ಆ, ಬೀಡಿ ಸೇದುವ ಚಟ ಆದಾಗ ಆ, ನಡೆದು ನಡೆದು ಸಾಕಾದಾಗ ಆ, ಆ, ಸ್ವಲ್ಪ ಆ, ದಣಿವಾರಿಸ್ಕೊಳ್ಬೇಕಂತೇಳಿ ಒಂದು ಬೀಡಿ ಹಚ್ಕೊಳ್ತಾನೆ. ಬೀಡಿ ಹಚ್ಕೊಂಡಾಗ ಎಷ್ಟು ಕಡ್ಡಿ ಕೊರೆದ್ರೂ ಹತ್ತಲ್ಲ ಅದು. ಯಾಕಂದ್ರೆ ಎದುರು ಗಾಳಿ ಇರ್ತದೆ. ಗಾಳಿ ಇರೋದ್ರಿಂದ ಆ, ಕಡ್ಡಿ ಕೊರಿತಾನ ಕೊರಿತಾನ ಅದು ಬೀಡಿ ಹತ್ತದೇ ಇಲ್ಲ, ಗಾಳಿಗೆ ಆರೇ ಹೋಗುತ್ತೆ. ಅದಕ್ಕೆ ಏನು ಮಾಡ್ತಾನ ಆ ಮನುಷ್ಯ, ಹಿಂಗೆ ತಿರುಗಿ ನಿಂತು, ತಾನು ಯಾವ ದಿಕ್ಕಿಗೆ ನಿಂತಿರ್ತಾನಲ್ಲ ತಿರುಗಿ ನಿಂತು ಆ, ಕಡ್ಡಿ ಕೊರೆದು ಬೀಡಿ ಹಚ್ಕೊಂಡು ಬಿಡ್ತಾನೆ. ಬೀಡಿ ಹಚ್ಕೊಂಡಾಗ ಅದು ಸರಿಯಾಗಿ ಹತ್ತಿ ಬಿಡ್ತದೆ. ಬೀಡಿ ಹತ್ತಿದ ಕೂಡಲೇ ಆವಾಗ ಸಹಜವಾಗಿ ಒಂದು ಸಲ ಆ ಬೀಡಿಯನ್ನು ಒಂದು ಜುರು ಎಳೆದು ಬಿಡ್ತಾನೆ. ಅಂದ್ರೆ ಒಂದು ಹೊಗೆಯನ್ನು ಎಳೆದು ಹೊರಗೆ ಬಿಟ್ಟಾಗ ಆನಂದದಲ್ಲಿ ತೇಲಿ ಬಿಡ್ತಾನೆ. ತೇಲಿದ ಕೂಡಲೇ ಸೀದಾ ಹಂಗ ಹೋಗ್ಬಿಡ್ತಾನೆ. ಆ ಬೀಡಿ ಸೇದುತ್ತಾ ಸೇದುತ್ತಾ ಹೋದಾಗ ಅದೆಲ್ಲ ಬೀಡಿ ಮುಗಿದ ನಂತರ ಆಗ ಆತನಿಗೆ ಅನುಭವಕ್ಕೆ ಬರ್ತದೆ, ನಾನು ಯಾವ ಕಡೆ ಹೋಗ್ತಾ ಇದ್ದ, ಎಲ್ಲವೂ ಬಲಗಡೆಯಿಂದ ಎಡಗಡೆ ಬರ್ತಾ ಇದ್ದಾವೆ, ನಾನು ಹೋಗುವ ಸಂದರ್ಭದಲ್ಲಿ ಎಲ್ಲ ಎಡಗಡೆ ಇದ್ದು ಈಗೆಲ್ಲ ಬಲಗಡೆ ಬಂದು, ಬಲಗಡೆ ಇದ್ವು ಅಲ್ಲಿ ಎಡಗಡೆ ಬಂದು ಯಾಗ ಅಂತೇಳಿ ಅಂದಾಗ ಆಗ ಗೊತ್ತಾಗ್ತದ, ಬೀಡಿ ಹಚ್ಚಿಕೊಂಡು ಸೀದಾ ಆತನ ಯಾವ ದಿಕ್ಕಿಗೆ ಹೋಗ್ಬೇಕಾಗಿತ್ತು, ಆತ ಮರಳಿ ನಿಂತು ಏನು ಬೀಡಿ ಹಚ್ಕೊಂಡಲ್ಲ ಆ ಮರಳಿ ನಿಂತ ದಿಕ್ಕಿಗೆ ಸೀದಾ ಹೋಗಿಬಿಟ್ಟಿರ್ತಾನಂತಕ್ಕಂಥದ್ದು. ಅಂದರೆ ಮನುಷ್ಯನು ಆನಂದದಲ್ಲಿದ್ದಾಗ, ಖುಷಿಯಲ್ಲಿದ್ದಾಗ ತನ್ನ ಹಿಂದಿನ ಬಹುತೇಕ ಬದುಕುಗಳನ್ನು ಮರೆತು ಆ, ವಿರುದ್ಧ ದಿಕ್ಕಿಗೆ ತಾ ಸಾಗಬಹುದೇನೋ ಅನ್ನುವ ಸಂಗತಿಗಳು ಈ ಕಥೆಯಿಂದ ತಿಳಿದು ಬರ್ತಾ ಇದೆ ಅಂತಕ್ಕಂಥ. ಇಂಥ ಅನೇಕ ಕಥೆಗಳು ನಮ್ಮ ಬದುಕಿನಲ್ಲಿ ನಡೆದು ನಡೆದಿರ್ತಕ್ಕಂಥ, ಅನೇಕ ಜನರ ಬದುಕಿನಲ್ಲಿ ನಡೆದಿರ್ತಕ್ಕಂಥ ಸಂಗತಿಗಳನ್ನು ನಾವು ಗಮನಿಸ್ಬೋದು ಅಂತಕ್ಕಂಥದ್ದು. ಈ ಕತೆ ಒಂದು ಆ, ನೀತಿ ಬೋಧನೆ ಆಗಿದೆ ಅಂತಕ್ಕಂಥದ್ದು. ಆನಂದದಲ್ಲಿದ್ದಾಗ ಮನುಷ್ಯನು ಹಿಂದಿನ ಯಾವುದೇ ವಿಚಾರಗಳನ್ನು, ಸಂಗತಿಗಳನ್ನು, ಕಷ್ಟ ಸುಖ ದುಃಖ ಯಾವುದನ್ನು ಮರಿಬಾರ್ದು ಅಂತಕ್ಕಂಥ ಸಂಗತಿ ಈ ಕಥೆಯಿಂದ, ಸಣ್ಣ ಕಥೆಯಿಂದ ತಿಳಿದು ಬರ್ತಾ ಇದೆ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.